ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ನಾನು ಸೂರಜ್ ಜವಳಿ, ಸ್ಟ್ರಕ್ಚರಲ್ ಇಂಜಿನಿಯರ್. ಇವತ್ತಿನ ವಿಡಿಯೋದಲ್ಲಿ ಇಂಟೀರಿಯರ್ ವರ್ಕ್ಸ್ ಬಗ್ಗೆ ನಾನು ನಿಮಗೆ ಒಂದಷ್ಟು ಸಿಂಪಲ್ ಆಗಿರುವಂಥ ಮಾಹಿತಿಗಳನ್ನು ತಿಳಿಸ್ಕೊಡ್ತೇನೆ. ಒಂದಷ್ಟು ಅಂಶಗಳು ಮಾತ್ರ. ಇಂಟೀರಿಯರ್ ವರ್ಕ್ಸ್ ಅಂದ್ರೆ ಅದೊಂದು ರೀತಿ ಸಮುದ್ರ ಇದ್ದಾಗೆ, ಸಾಕಷ್ಟು ಅಂಶಗಳು ಕೂಡಿರುತ್ತೆ ಇಂಟೀರಿಯರ್ ವರ್ಕ್ಸಲ್ಲಿ. ಇವತ್ತು ಬೇಸಿಕ್ಕಾಗಿ ಇದನ್ನು ಮಾಡ್ತಿರೋ ಮೇನ್ ಉದ್ದೇಶ ಏನು ಅಂತಂದರೆ, ಇಂಟೀರಿಯರ್ ವರ್ಕ್ಸ್ ಅಂದ್ರೆ ಒಂದು ದೊಡ್ಡ ಸಮುದ್ರ ಇದ್ದಾಗೆ. ಡೇ ಟು ಡೇ ಲೈಫಲ್ಲಿ ಹೊಸ ಹೊಸ ಥರದಂಥ ಇಂಟೀರಿಯರ್ ಮೆಟೀರಿಯಲ್ಸ್ ಬರ್ತಾನೆ ಇರುತ್ತೆ, ಅಪ್ಡೇಟ್ ಆಗ್ತಾನೆ ಇರಬೇಕು. ಇಂಟೀರಿಯರ್ ವರ್ಕ್ಸ್ ಮಾಡಿಸೋರಿಗೆ ಒಂದು ಬೇಸಿಕ್ ನಾಲೆಡ್ಜ್ ಸಿಗಲಿ, ಪ್ಲಸ್ ಕೊಟೇಶನ್ ಯಾರಾದರೂ ಕೊಟ್ಟಾಗ ಅಥವಾ ನೀವು ಯಾವ ರೀತಿ ಮೆಟೀರಿಯಲ್ಸ್ ಯೂಸ್ ಮಾಡ್ತಾ ಇದ್ದೀರಾ ಹೇಗೆ ಅಂತ ನಿಮ್ಗೆ ಕೇಳಲಿಕ್ಕೆ ಅನುಕೂಲ ಆಗಲಿ ಅಂತ ಈ ಇಂಟೀರಿಯರ್ ವರ್ಕ್ಸ್ ಬಗ್ಗೆ ಒಂದು ಚಿಕ್ಕ ಪುಟ್ಟ ಒಂದು ನಾಲ್ಕೈದು ಅಂಶಗಳ ಬಗ್ಗೆ ಈ ವಿಡಿಯೋದಲ್ಲಿ, ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇದೇ ರೀತಿ ಇನ್ನೂ ಒಂದಷ್ಟು ಮಾಹಿತಿಗಳು ಇಂಟೀರಿಯರ್ಸ್ದು ಹಂಚ್ಕೊಳ್ತಾ ಹೋಗ್ತೀನಿ ಮುಂದೆ. ಅಂದರೆ ಇಂಟೀರಿಯರ್ ವರ್ಕಲ್ಲಿ ಸಿ ಎನ್ ಸಿ ಡಿಸೈನ್ಸ್ ಬರುತ್ತೆ, three D designs, H D H M R boards ಬರುತ್ತೆ. ಅದರಲ್ಲಿ ಸಿ ಎನ್ ಸಿ ಡಿಸೈನ್ಸ್ ಮಾಡಿಸಿ, ಡಿಕೋ ಪೇಂಟ್ ಮಾಡಿಸಿ ಕೂಡ ಡೆಕೋರ್ ಐಟಮ್ಸ್ ಥರನೂ ಪೋರ್ಟ್ರೇ ಮಾಡ್ಬೋದು. ಈ ರೀತಿ ಎಲ್ಲ ಇರುತ್ತೆ. ಲೈಟಿಂಗ್ಸು ಪ್ರತಿಯೊಂದು ಇಂಟೀರಿಯರ್ಸ್ ಅಂದ್ರೆ ಒಂದು ಅಂತ ಹೇಳೋಕ್ಕಾಗಲ್ಲ. ಇದರಲ್ಲಿ ಪ್ಲೈವುಡ್ಸು ಯಾವ್ದು ಆಯ್ಕೆ ಮಾಡಬೇಕು ಅಥವಾ ಲ್ಯಾಮಿನೇಟ್ಸ್ ಯಾವ್ದು ಆಯ್ಕೆ ಮಾಡಬೇಕು, ಯಾವ ರೀತಿ ಇರುತ್ತೆ process, P O P false ceiling works, P O P false ceiling ಥರನೇ ಪಿ ವಿ ಸಿ ಸೀಲಿಂಗ್ ಬರುತ್ತೆ, ಡಬ್ಲ್ಯೂ ಪಿ ಸಿ ಸೀಲಿಂಗ್ ಬರುತ್ತೆ, A C P claddings works ಬರುತ್ತೆ. ಇದೆಲ್ಲ ಕೂಡ ಇಂಟೀರಿಯರ್ ವರ್ಕ್ಸಲ್ಲಿ ಸೇರುವಂಥದ್ದು. ಇನ್ನೊಂದು ಎಚ್ ಡಿ ಎಫ್ ಫ್ಲೋರಿಂಗ್ಸ್ ಆಗಿರ್ಬೋದು. ಇದೇ ರೀತಿ ನಾವು ಹೇಳ್ತಾ ಹೋದರೆ ತುಂಬ ಸಾಕಷ್ಟಿದೆ. ಹಾರ್ಡ್ವೇರ್ಸ್ ಆಗಿರ್ಬೋದು. ಈ ಹಾರ್ಡ್ವೇರ್ಸ್ ಆದ್ರೂ ನೀವು ಹಾರ್ಡ್ವೇರ್ಸಲ್ಲೂ ನಾನಾ ರೀತಿ ಇದೆ, ನಾನಾ ಬ್ರ್ಯಾಂಡಿಂಗ್ಸ್ ಇದ್ದಾವೆ. ಸೊ ಯಾವುದು ಒಳ್ಳೆಯದು, ಯಾವುದು ಸೂಕ್ತ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುವಂಥ ಮಾಹಿತಿನ ಇವತ್ತು ಹಂಚ್ಕೊಳ್ತೇನೆ. ಇದರಿಂದ ಒಂದು ಉಪಯೋಗನ ತಗೊಳ್ರಿ. ಹಾಗೆ ವರ್ಕ್ಸ್ ನೀವು ಯಾರಿಗೆ ಕೊಡಿ, ವರ್ಕ್ಸ್ ಕೊಡಬೇಕಾದಾಗ ಬೇಸಿಕ್ ಅಂಶಗಳ ಬಗ್ಗೆ ನಿಮಗೂ ಕೇಳಲಿಕ್ಕೆ ಒಂದು ನಾಲೆಡ್ಜ್ ಸಿಗಲಿ ಅನ್ನೋ ಪರ್ಪಸಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಇನ್ನು ಮನೆ ಕನ್ಸ್ಟ್ರಕ್ಷನ್ ಅಥವಾ ಹೌಸ್ ಕನ್ಸ್ಟ್ರಕ್ಷನ್ ಸಂಬಂಧಪಟ್ಟಂತೆ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಬರೋದಾದರೆ ಬೇಸಿಕ್ ಒಂದು ನೀವು ಯಾವುದೇ ಇಂಟೀರಿಯರ್ ವರ್ಕ್ ತೊಗೊಂಡಾಗ ಕೊಟೇಶನ್ ಕೊಟ್ಟಾಗ ಹಿಂಜಸ್, ಶಟರ್ಸ್ ಅಂತ ಹೇಳ್ತೀವಿ. ಅಂದರೆ ವಾರ್ಡ್ರೋಬ್ ಆಗಿರ್ಬೋದು ಅಥವಾ ಕಿಚನ್ನಲ್ಲಾಗಿರ್ಬೋದು ಶಟರ್ಸ್ ಬರುತ್ತೆ. ಶಟರ್ಸ್ ಅಂದರೆ ಡೋರ್ಸ್. ಆ ಡೋರ್ ಶಟರ್ಸ್ನ ಓಪನ್ ಮಾಡಲಿಕ್ಕೆ ಈ ರೀತಿಯಾದಂಥ ಹಿಂಜಸ್ನ ಯೂಸ್ ಮಾಡ್ತೀವಿ. ಈ ಹಿಂಜಸ್ಸು ಯಾವ್ದು ಹಾಕ್ತಾ ಇದ್ದಾರೆ, ಯಾವ ಕ್ವಾಲಿಟಿದಾಗಿರಬೇಕು ಅನ್ನೋದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಹಿಂಜಸ್ಸಲ್ಲಿ ಒಂದು ನಾರ್ಮಲ್ ಹಿಂಜಸ್ ಬರುತ್ತೆ, ಇನ್ನೊಂದು ಸಾಫ್ಟ್ ಕ್ಲೋಸ್ ಹಿಂಜಸ್ ಬರುತ್ತೆ. ಸಾಫ್ಟ್ ಕ್ಲೋಸ್ ಹಿಂಜಸ್ ಹೇಗೆ ವರ್ಕ್ ಆಗುತ್ತೆ ಅಂತಂದರೆ ಅದನ್ನು ತೋರಿಸ್ತೇನೆ. ಇದು ಜಸ್ಟ್ ಹಾಗೆ ಒಂದು ಇಲಸ್ಟ್ರೇಟಿವ್ ಪರ್ಪಸ್ ಆಗಿ ನಾವು ಮಾಡಿಟ್ಟಿರೋದು ನಮ್ಮ ಆಫೀಸಲ್ಲಿ. ನೋಡಿ, ಈ ಥರ ಸಾಫ್ಟ್ ಕ್ಲೋಸ್ ಹಿಂಜಸ್ಸಲ್ಲಿ ನೀವು ಜಸ್ಟ್ ಈ ಥರ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ತಾನಾಗಿ ತಾನೇ ಕ್ಲೋಸ್ ಆಗುತ್ತೆ.
ಇದನ್ನೇ ಶಟರ್ ಅಂತ ಹೇಳ್ತೀವಿ ನಾವು, ಇದನ್ನು ಶಟರ್ ಅಂತ ಹೇಳ್ತೀವಿ. ನೋಡಿ, ಈ ರೀತಿ ಬಿಟ್ಟರೆ ಕ್ಲೋಸ್ ಆಗುತ್ತೆ. ಅದೇ ನಿಮಗೆ ನಾರ್ಮಲ್ ಕ್ಲೋಸಿಂಗ್ ಬಂದರೆ, ನಾರ್ಮಲ್ ಕ್ಲೋಸಿಂಗ್ ಹಿಂಜಸ್ ಬಂದರೆ ಈ ರೀತಿ ಕ್ಲೋಸ್ ಆಗಲ್ಲ, ಸೌಂಡ್ ಆಗುತ್ತೆ. ಅದನ್ನು ಕೂಡ ತೋರಿಸ್ತೀನಿ. ನಾರ್ಮಲ್ ಕ್ಲೋಸ್ ಹಿಂಜಸ್ ನೀವು ಯೂಸ್ ಮಾಡಿದಾಗ ಇಲ್ಲಿ ನೀವು ನೋಡ್ಬೋದು, ಸಪೋಸ್ ಈ ಥರ ಕ್ಲೋಸ್ ಮಾಡಿದ್ರೆ ಸೌಂಡ್ ಬರುತ್ತೆ, ಪ್ಲಸ್ ಅಬ್ರಪ್ಟಾಗಿ ಹೋಗಿ ಕ್ಲೋಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ನೀವು ಫಿನಿಶಿಂಗಿಗೆ ಬರೋದಾದರೆ ಯಾವುದೇ ಒಂದು ವಾರ್ಡ್ರೋಬ್ದು ಅಥವಾ ಕಿಚನ್ದು ಅಥವಾ ಯಾವುದು ಟಿ ವಿ ಯೂನಿಟ್ ಏನಾದರೂ ಆಗಿರ್ಬೋದು, ಇದು ಹೊರಗಡೆಯದು ಎಕ್ಸ್ಟೀರಿಯರ್ ಲ್ಯಾಮಿನೇಟ್ ಅಂತ ಹೇಳ್ತೀವಿ, ಒಳಗಡೆಯದು ಇನ್ನರ್ ಲ್ಯಾಮಿನೇಟ್ ಅಂತ ಹೇಳ್ತೀವಿ. ಇನ್ನರ್ ಲ್ಯಾಮಿನೇಟು ಈಗೆಲ್ಲ ತುಂಬ ಚೆನ್ನಾಗಿರೋ ಆಪ್ಷನ್ಸ್ ಬರ್ತಾ ಇದೆ. ಫಸ್ಟಿಗೆಲ್ಲ ಈ ರೀತಿ ಹಾಫ್ ವೈಟ್ ಹಾಕ್ತಾಯಿದ್ರು, ಈಗ ಆಫ್ ವೈಟ್ ಜಾಗದಲ್ಲೇ ಫ್ಯಾಬ್ರಿಕ್ ಲ್ಯಾಮಿನೇಟ್ ಅಂತಲೇ ಬರ್ತಾ ಇದೆ ನಿಮಗೆ. ನಿಮಗೆ ಅದನ್ನೊಂದು ಎಕ್ಸಾಂಪಲ್ ತೋರಿಸೋದಾದರೆ ಇಲ್ಲಿ ನೋಡಿ, ಇವೆಲ್ಲ ಇಂಟೀರಿಯರ್ ಲ್ಯಾಮಿನೇಟ್ಸ್, ಇದೆಲ್ಲ ಫ್ಯಾಬ್ರಿಕ್ ಟೆಕ್ಸ್ಚರ್ಸ್ ಇರುವಂಥದ್ದು, ಟೀಕ್ ವುಡ್ ಇರುವಂಥದ್ದು. ಸೊ ಈ ರೀತಿಯಾಗಿ ಹೊಸದಾಗಿ ಏನೇನು ಬರ್ತಾ ಇದೆ ಅದನ್ನು ಹಾಕಿಸ್ಕೊಳ್ಳಿ. ಈ ಇನ್ನರ್ ಲ್ಯಾಮಿನೇಟ್ ನಿಮಗೆ ಪಾಯಿಂಟ್ ಏಯ್ಟಲ್ಲಿ ಕೂಡ ಬರುತ್ತೆ. ಅಂದರೆ ಥಿಕ್ನೆಸ್ ಏನು ಹೇಳ್ತೀವಿ, ಪಾಯಿಂಟ್ ಏಯ್ಟ್ ಎಮ್ ಎಮ್ದು ಬರುತ್ತೆ, ಒನ್ ಎಮ್ ಎಮ್ದು ಬರುತ್ತೆ. ಆಲ್ಮೋಸ್ಟ್ ಪಾಯಿಂಟ್ ಏಯ್ಟ್ ಹೋದರೂ ಸಾಕಾಗುತ್ತೆ, ಏನು ತಪ್ಪಿಲ್ಲ. ಇನ್ನು ನೆಕ್ಸ್ಟು ಇದರಲ್ಲಿ ಇಂಟೀರಿಯರ್ ಬಂದು ಮೇನು ಫ್ಯಾಕ್ಟ್ರಿ ವರ್ಕು ಅಥವಾ ಸೈಟ್ ವರ್ಕು ಎರಡು ನಡೆಯುತ್ತೆ. ಫ್ಯಾಕ್ಟ್ರಿ ವರ್ಕಲ್ಲಿ ಎಲ್ಲ ಅಲ್ಲೇ ರೆಡಿ ಮಾಡ್ಕೊಂಡು ಬಂದು ನಿಮಗೆ ಜಸ್ಟ್ ಇಲ್ಲಿ ಫಿಕ್ಸಿಂಗ್ ಮಾಡಿಕೊಡ್ತಾರೆ. ಸೈಟ್ ವರ್ಕ್ ಅಂದರೆ ಎಲ್ಲ ನಿಮ್ಮ ಕಣ್ಣು ಮುಂದೆನೇ ಸೈಟಲ್ಲಿ ನಡೆಯುತ್ತೆ. ಸೊ ಎರಡೂ ತಪ್ಪೇನಿಲ್ಲ, ನೀವು ಯಾವ ನಿಮ್ಗೆ ಯಾವ ಫಿನಿಶಿಂಗ್ ಬೇಕೋ ಆ ಫಿನಿಶಿಂಗ್ ಹೋಗ್ಬೋದು. ಸೈಟ್ ವರ್ಕ್ಸ್ ಮಾಡುವಾಗ ಸ್ವಲ್ಪ ಇದ್ರ ಬಗ್ಗೆ ನೀವು ಗಮನ ಹರಿಸಿ. ಸೈಟ್ ವರ್ಕಲ್ಲಿ ಏನು ಮಾಡ್ತಾರೆ, ಇದು ಎಕ್ಸ್ಟೀರಿಯರ್ ಲ್ಯಾಮಿನೇಟು, ಇದು ಇಂಟೀರಿಯರ್ ಲ್ಯಾಮಿನೇಟು ಹಾಕಿ ಇಲ್ಲಿ ಏನು ಎಡ್ಜ್ ಬರುತ್ತೋ ಈ ಎಡ್ಜಿಗೆ ಈ ಲ್ಯಾಮಿನೇಟ್ ಏನಿರುತ್ತೋ ಇದನ್ನೇ ಕಟ್ ಮಾಡಿ ಹಾಕ್ಬಿಡ್ತಾರೆ. ಈಗ ಹಾಕಿದಾಗ ಇದ್ರದ್ದು ಎರಡು ಡಿಸ್ಅಡ್ವಾಂಟೇಜ್ ಇದೆ. ಒಂದು, ನೀವು ಏಸ್ಥೆಟಿಕಲಿ ನೋಡ್ಬೋದು, ಬ್ಲ್ಯಾಕ್ ಕಲರ್ ಕಾಣುತ್ತೆ ನಿಮಗೆ. ಇದೇ ಲ್ಯಾಮಿನೇಟೇ ಕಟ್ ಮಾಡಿ ಹಾಕಿದಾಗ ಬ್ಲ್ಯಾಕ್ ಕಲರ್ ಕಾಣುತ್ತೆ ಎಡ್ಜಸ್ಸು. ಇನ್ನೊಂದು ಎಡ್ಜಸ್ಸು ತುಂಬ ಶಾರ್ಪ್ ಆಗಿರುತ್ತೆ. ಮಕ್ಕಳು ಯೂಸ್ ಮಾಡ್ತಿರ್ಬೇಕಾದ್ರೆ, ವಯಸ್ಸಾಗ್ತಿರೋರು ಯೂಸ್ ಮಾಡ್ತಿರ್ಬೇಕಾದ್ರೆ ಸ್ವಲ್ಪ ಅಷ್ಟು ಕನ್ವೀನಿಯನ್ಸ್ ಅನ್ಸೋದಿಲ್ಲ. ನೀವು ನೋಡ್ಬೋದು ಲುಕ್ ವೈಸೂ ಇದು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ನಿಮಗೆ. ಎಲ್ಲ ಕಡೆ ಬ್ಲ್ಯಾಕ್ ಬ್ಲ್ಯಾಕ್ ಎಡ್ಜಲ್ಲಿ ಇದು ಬರುವಂಥದ್ದು. ಸೊ ಇದೇ ಲ್ಯಾಮಿನೇಟ್ನೇ ಕಟ್ ಮಾಡಿ ಹಾಕಬೇಡಿ. ಇದಕ್ಕೆ ಎಡ್ಜ್ ಬ್ಯಾಂಡ್ಸ್ ಅಂತ ಸಿಗುತ್ತೆ. ಈ ಎಡ್ಜಸ್ಗೆ ಬ್ಯಾಂಡ್ ಅಂತಲೇ ಬರುತ್ತೆ ನಿಮಗೆ. ಸೈಟ್ ವರ್ಕಲ್ಲಿ ಕೂಡ ಅದನ್ನ ಯೂಸ್ ಮಾಡ್ಬೋದು. ನೀವು ನೋಡ್ಬೋದು, ಇದು P V C edge banding ಅಂತಲೇ ಬರುತ್ತೆ ಇದು ನಿಮಗೆ. ಇದು ಕೂಡ ನಿಮಗೆ ಪಾಯಿಂಟ್ ಏಯ್ಟ್ ಎಮ್ ಎಮ್ ಥಿಕ್ನೆಸ್ಸಿಂದ ಹಿಡಿದು one M M, one point two up to two M M, three M ಎಮ್ವರೆಗೂ ಬರುತ್ತೆ ನಿಮಗೆ. ಏನು ನಿಮಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಸಿಗುತ್ತೆ. ನೀವು ಇಂಟೀರಿಯರ್ ಲ್ಯಾಮಿನೇಟ್ ಹಾಕಿದಾಗ ಪಾಯಿಂಟ್ ಫೋರ್ ಫೈವ್ ಏನು ಬರುತ್ತೆ, ಪಾಯಿಂಟ್ ಫೋರ್ ಫೈವ್ ಕೂಡ ಹಾಕೋಬೋದು, ಇಲ್ಲ ಪಾಯಿಂಟ್ ಸೆವೆನ್ ಆದರೂ ಹಾಕೋಬೋದು. ಅದನ್ನು ನೀವು ಇಂಟೀರಿಯರ್ ಡಿಸೈನರ್ ಹತ್ರ ಕೂತು ಡಿಸ್ಕಸ್ ಮಾಡ್ಕೊಂಡು ಇದನ್ನು ಮಾಡಿ. ಈ ರೀತಿಯಾದಂಥ ಏನು ಎಡ್ಜ್ ಬ್ಯಾಂಡಿಂಗ್ ಇರುತ್ತೆ ನಿಮಗೆ, ನೀವು ಯಾವ ಕಲರ್ ಸೆಲೆಕ್ಟ್ ಮಾಡಿರ್ತೀರ ಆ ಎಡ್ಜ್ ಬ್ಯಾಂಡಿಂಗು ಇಲ್ಲಿ ಎಡ್ಜಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ.
ಇದಕ್ಕೆ ಪಿ ವಿ ಸಿ ಅಡೆಸಿವ್ ಅಂತಲೇ ಬರುತ್ತೆ, ಅದನ್ನು ಹಾಕಿ ಕೂಡಿಸ್ಬೇಕು. ಕೂಡಿಸಿದಾದ್ಮೇಲೆ ಹೆಡ್ಲೆಸ್ ನೇಲ್ಸ್ ಆಗಲಿ, ಕೆಲವೊಂದು ಕಡೆ ಓಲ್ಡ್ ಮೆಥಡಲ್ಲಿ ಮಳೆಗಳು ಹೊಡಿತಿರ್ತಾರೆ, ಆ ರೀತಿ ತಪ್ಪು ಮಾಡಬೇಡಿ. ಇದನ್ನು ಪಿ ವಿ ಸಿ ಅಡೆಸಿವಿಂದನೇ ನೀವು ಫಿಕ್ಸ್ ಮಾಡೋದ್ರಿಂದ ಒಂದೇ ಯೂನಿಫಾರ್ಮಿಟಿ ನಿಮಗೆ ಫಿನಿಶಿಂಗ್ ಸಿಗುತ್ತೆ. ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ನೋಡ್ಬೋದು, ಇದು ಯಾವ ಕಲರ್ ಸೆಲೆಕ್ಟ್ ಮಾಡಿದಾರೋ ಆ ಕಲರ್ದೇ ಎಡ್ಜ್ ಬ್ಯಾಂಡಿಂಗ್ ಹಾಕಿ ಪ್ಲಸ್ ರೂಟರ್ ಮೆಷಿನ್ ಅಂತ ಹೇಳ್ತೀವಿ. ರೂಟರ್ ಮೆಷಿನ್ ಮಾಡೋದ್ರಿಂದ ನಿಮಗೆ ಶಾರ್ಪ್ ಎಡ್ಜಸ್ ಅವಾಯ್ಡ್ ಆಗುತ್ತೆ, ಶಾರ್ಪ್ ಎಡ್ಜಸ್ ಬರೋದಿಲ್ಲ, ಸ್ಮೂತ್ ಎಡ್ಜಸ್ ಆಗುತ್ತೆ. ಎಡ್ಜಸ್ ಅಲ್ಲಿ ಸ್ಮೂತ್ ಇರುತ್ತೆ, ಯೂಸ್ ಮಾಡಲಿಕ್ಕೆ ನಿಮಗೆ ಆ ರೀತಿ ಹಾರ್ಡ್ ಸರ್ಫೇಸ್ ಸಿಗೋದಿಲ್ಲ. ಇಲ್ಲಿ ಡಿಫ್ರೆನ್ಸ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಕ್ಲಿಯರ್ ಆಗುತ್ತೆ. ಇದು ಸೈಟ್ ವರ್ಕಲ್ಲಿ ವೈಟ್ ಕಲರ್ ಲ್ಯಾಮಿನೇಟ್ ಯಾಕೆ ಚೂಸ್ ಮಾಡಿದಾರೋ ಅದೇ ಲ್ಯಾಮಿನೇಟ್ನೇ ಕಟ್ ಮಾಡಿ ಎಡ್ಜಸ್ಸಲ್ಲಿ ಪೇಸ್ಟ್ ಮಾಡಿರೋದು. ಶಾರ್ಪ್ ಎಡ್ಜಸ್ ಇದೆ, ಪ್ಲಸ್ ನೀವು ನೋಡ್ಬೋದು ಬ್ಲ್ಯಾಕ್ ಕಲರ್ ಏನಿದು ಬಂದಿದೆ, ಎಸ್ಥೆಟಿಕಲಿ ಅಷ್ಟು ಅಪೀಲಿಂಗ್ ಅನ್ಸಲ್ಲ, ಚೆನ್ನಾಗಿ ಕಾಣಲ್ಲ. ಬಟ್ ವೆರೇಸ್ ಈ ಈ ಈ ಪಾರ್ಟಲ್ಲಿ ನೋಡಿ ನೀವು, ಇದರಲ್ಲಿ ಎಡ್ಜ್ ಬ್ಯಾಂಡಿಂಗಿಂದ ಫಿನಿಶಿಂಗ್ ಮಾಡಿರೋದು. ಇಲ್ಲಿ ಯಾವ್ದು ಲ್ಯಾಮಿನೇಟ್ ತೊಗೊಂಡಿದ್ದೀವೋ ಆ ಲ್ಯಾಮಿನೇಟ್ ನಿಯರೆಸ್ಟ್ ಕಲರ್ ಯಾವ್ದು ಬರುತ್ತೆ P V C edge banding choose ಮಾಡಿ ಅದನ್ನು ಪೇಸ್ಟ್ ಮಾಡಿ ಅದನ್ನು ರೂಟರ್ ಮೆಷಿನಲ್ಲಿ ಫಿನಿಶಿಂಗ್ ಮಾಡಿರೋದ್ರಿಂದ ಸ್ಮೂತ್ ಎಡ್ಜಸ್ ಇದೆ. ಪ್ಲಸ್ ಈ ರೀತಿ ಬ್ಲ್ಯಾಕ್ ಕಲರ್ದೇನು ಎಸ್ಥೆಟಿಕಲಿ ಚೆನ್ನಾಗಿ ಕಾಣಲ್ಲ, ಇದನ್ನು ನೋಡ್ಲಿಕ್ಕೆ ಚೆನ್ನಾಗಿ ಕಾಣಲ್ಲ, ಆ ರೀತಿ ಇದೆ ಅಂತ ಸಮಸ್ಯೆ ಇದರಲ್ಲಿ ಅವಾಯ್ಡ್ ಆಗುತ್ತೆ. ಸೊ ಎಡ್ಜ್ ಬ್ಯಾಂಡಿಂಗ್ ಕಂಪಲ್ಸರಿಯಾಗಿ ಬಳಸಿ ನಿಮ್ಮ ಮನೆಗೆ ಒಂದು ಇಂಟೀರಿಯರ್ಸ್ಗೆ ಇದು ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ಎಡ್ಜ್ ಬ್ಯಾಂಡಿಂಗ್ ನೀವು ಸೆಲೆಕ್ಷನ್ಗೆ ನಿಮ್ಗೆ ತುಂಬ ಆಪ್ಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ವಾರ್ಡ್ರೋಬ್ಸಿಗೆ ಸೆಲೆಕ್ಟ್ ಮಾಡುವಂಥ ಲ್ಯಾಮಿನೇಟ್ ಕ್ಯಾಟ್ಲಾಗ್ ಇದೆ ಆ್ಯಕ್ಚುಲಿ. ಇದರಲ್ಲಿ ನೋಡ್ರಿ ಸಾಕಷ್ಟು ವುಡನ್ ಕಲರ್, ವುಡನ್ ಶೇಡ್ ಇರುವಂಥದ್ದು. ಇದರಲ್ಲೇ ನಿಮಗೆ ಪ್ಲೇನ್ ಬೇಕಂದರೆ plain, glossy, high glossy, texture ಇರುವಂಥದ್ದು ಸಾಕಷ್ಟು ಆಪ್ಷನ್ಸ್ ಬರುತ್ತೆ. ನೀವಿಲ್ಲಿ ಯಾವ ಆಪ್ಷನ್ ಚೂಸ್ ಮಾಡ್ತೀರೋ ಆ ಆಪ್ಷನ್ಗಂತಾನೆ ನಿಮಗೆ ಇಲ್ಲಿ ಎಡ್ಜ್ ಬ್ಯಾಂಡಿಂಗ್ಸ್ ಇರುತ್ತೆ. ಯೆಲ್ಲೋ ಕಲರ್ ಚೂಸ್ ಮಾಡಿದ್ದೀರಾ ಅಂದ್ಕೊಳ್ಳಿ ನಿಮ್ಮ ಮನೆ ಇಂಟೀರಿಯರ್ಗೆ, ಈ ಥರ ಎಡ್ಜ್ ಬ್ಯಾಂಡಿಂಗ್ದು ನಿಮಗೆ ಕಂಪ್ಲೀಟ್ ಕ್ಯಾಟ್ಲಾಗ್ ಸಿಗುತ್ತೆ. ಇಲ್ಲಿ ನೀವು ಬಂದು ಯೆಲ್ಲೋ ಕಲರ್ನ ಚೆಕ್ ಮಾಡ್ಬೋದು, ಇದು ಇದು ಮ್ಯಾಚ್ ಆಗ್ತಿದೆಯಾ. ಸಪೋಸ್ ಈ ಯೆಲ್ಲೋ ಮ್ಯಾಚ್ ಆಗ್ತಿಲ್ಲ ಅಂದರೆ ನಾಲ್ಕೈದು ಶೇಡ್ಗಳು ಕೊಟ್ಟಿರ್ತಾರೆ, ಇಲ್ಲಾಂದರೆ ಇನ್ನೂ ಸಾಕಷ್ಟು ಆಪ್ಷನ್ಸ್ ಇರುತ್ತೆ. ಒಂದರಲ್ಲಿ ನಿಮಗೆ ಸಿಕ್ಕಿಲ್ಲ ಅಂದ್ರೂ ಇನ್ನೂ ಒಂದಷ್ಟರಲ್ಲಿ ಸಿಗುವಂಥ ಆಪ್ಷನ್ಸ್ಗಳು ಜಾಸ್ತಿ ಇರುತ್ತೆ. ಇನ್ನೊಂದು ನೋಡ್ಬೋದು, ಹಾಂ ಇಲ್ಲೊಂದಿದೆ. ಸಪೋಸ್ ನೀವು ನಿಮ್ಮ ಮನೆಯ ವಾರ್ಡ್ರೋಬ್ಗೆ ಯೆಲ್ಲೋ ಕಲರ್ ಚೂಸ್ ಮಾಡಿದ್ದೀರಾ ಅಂದ್ಕೊಳ್ರಿ, ಈ ಪಿ ವಿ ಸಿ ಎಡ್ಜ್ ಬ್ಯಾಂಡಿಂಗಲ್ಲಿ ಕೂಡ ಯೆಲ್ಲೋ ಕಲರ್ ಇರುತ್ತೆ. ಇದು ಮ್ಯಾಚ್ ಆಗುತ್ತಾ ಇಲ್ಲೋ ಅಂತ ಫಸ್ಟ್ ಈ ರೀತಿ ಚೆಕ್ ಮಾಡಿಕೊಂಡು, ಇದು ಆ್ಯಕ್ಚುಲಿ ಎಡ್ಜ್ ಬ್ಯಾಂಡಿಂಗ್ದು ಕ್ಯಾಟ್ಲಾಗ್ ಏನಿದೆ ಇದು ಮ್ಯಾಟ್ ಕಲರ್ದು, ಇಲ್ಲಿ ನಾನು ತೋರಿಸ್ತಾ ಇರೋದು ಗ್ಲಾಸಿ, ಹಾಗಾಗಿ ಸ್ವಲ್ಪ ಟೆಕ್ಸ್ಚರ್ ಮ್ಯಾಚ್ ಆಗ್ತಿಲ್ಲ. ನಿಮಗೆ ಗ್ಲಾಸಿ ಇರುವಂಥದ್ದು ಎಡ್ಜ್ ಬ್ಯಾಂಡಿಂಗ್ದು ಕ್ಯಾಟ್ಲಾಗ್ ಸಿಗುತ್ತೆ, ಚೆಕ್ ಮಾಡಿ. ಅದಕ್ಕೆ ನಿಮಗೆ ಎಷ್ಟು ರನ್ನಿಂಗ್ ಫೂಟ್ ಬೇಕಾಗುತ್ತೆ ಅಂತ ಕಾರ್ಪೆಂಟ್ರ್ ಹೇಳ್ತಾರೆ, ಅಥವಾ ನಿಮ್ಮ ಇಂಟೀರಿಯರ್ ಡಿಸೈನರಿಗೆ ಗೊತ್ತಿರುತ್ತೆ. ಅದ್ರ ಪ್ರಕಾರ ಇದನ್ನು ನಾನು ಹೇಳಿರೋ ಥರ ವರ್ಕ್ ನೀವು ಮಾಡಿಸ್ಕೊಂಡಿದ್ದೆ ಅದಲ್ಲಿ ಬ್ಯೂಟಿಫುಲ್ಲಾಗಿ ಬರುತ್ತೆ ಇಂಟೀರಿಯರ್ಸು. ಪ್ಲಸ್ ನಿಮಗೆ ಯೂಸ್ ಮಾಡಲಿಕ್ಕೂ ಯಾವುದೇ ರೀತಿ ಶಾರ್ಪ್ ಎಡ್ಜಸ್ ಇರೋದಿಲ್ಲ, ಅವಾಯ್ಡ್ ಆಗುತ್ತೆ. ಇನ್ನು ಲ್ಯಾಮಿನೇಟ್ಸ್ ವಿಷಯಕ್ಕೆ ಬಂದರೆ ಇದೇ ರೀತಿ ಇದೇನು ಒನ್ ಎಮ್ ಎಮ್ ಲ್ಯಾಮಿನೇಟ್ಸ್ ನಾನು ತೋರಿಸಿದ್ದು, ಇದರಲ್ಲೇ high glossy, plain high glossy, texture ಇರೋದು ಬರುತ್ತೆ, ಫ್ಲೂಟೆಡ್ ಬರುತ್ತೆ, ಸಾಕಷ್ಟಿದೆ.
ಇನ್ನು ನೀವು ಅಕ್ರಲಿಕ್ ಕಿಚನಿಗೆಲ್ಲ ಸ್ವಲ್ಪ ಅಕ್ರಲಿಕ್ ಪ್ಯಾಟರ್ನ್ಸ್ ಹೋಗ್ತೀರಾ ಅಂತಂದರೆ ಇದು ನೀವು ನೋಡ್ಬೋದು, ಗ್ಲಾಸ್ ಥರನೇ ಇದೆ. ಸೌಂಡ್ ಕೂಡ ನೀವು ಫೀಲ್ ಮಾಡ್ಬೋದು. ಫುಲ್ ಗ್ಲಾಸ್ ಫಿನಿಶೇ ಇದೆ. ಇದನ್ನು ಹಾಕಿದರೆ ನೀವು ಎಡ್ಜ್ ಬ್ಯಾಂಡಿಂಗ್ ಮಿನಿಮಮ್ ಅಂದರೂ ಟೂ ಎಮ್ ಎಮ್ದು ಹಾಕಬೇಕಾಗುತ್ತೆ. ಇದ್ರದ್ದು ಥಿಕ್ನೆಸ್ ಬಂದು ತ್ರೀ ಎಮ್ ಎಮ್ ಇದೆ. ಥಿಕ್ನೆಸ್ ನೀವು ನೋಡ್ಬೋದು. ಮೋಸ್ಟ್ಲಿ ಕ್ಯಾಮ್ರಾದಲ್ಲಿ ಎಷ್ಟು ಕಾಣಿಸುತ್ತೆ ನಾನು ಕನ್ಫರ್ಮ್ ಇಲ್ಲ, ತುಂಬ ತಿಕ್ಕಾಗಿದೆ ಇದು. One M M one M M one point two M M one point five M M two M ಎಮ್ದು acrylic ಇದೆ. ಈ ರೀತಿ ಕೂಡ ನೀವು ಬಜೆಟಲ್ಲಿ ಬೇಕಿದ್ದರೆ ತ್ರೀ ಎಮ್ ಎಮ್ದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತ ಅಂದಿದ್ರೆ ನೀವು ಇದನ್ನು ಕೂಡ ಯೂಸ್ ಮಾಡ್ಬೋದು. ಇದನ್ನು ನೀವು ನೋಡ್ಬೋದು, ಒನ್ ಎಮ್ ಎಮ್ಮಲ್ಲಿ ಅಕ್ರಲಿಕ್ ಮೋರ್ ಆರ್ ಲೆಸ್ ಒಂದು ಸ್ವಲ್ಪ ಸೇಮ್ ನಿಮಗೆ ಲುಕ್ಸೇ ತಂದು ಕೊಡುತ್ತೆ ಇದು. ಸೊ ಈ ರೀತಿ Laminate ಚೂಸ್ ಮಾಡುವಾಗ ಗಮನ ಹರಿಸಿ. ಅಕ್ರಲಿಕ್ ನೀವು ಚೂಸ್ ಮಾಡಿದ್ದೇ ಆದರೆ ಅದು ಪ್ಲೈವುಡ್ ಮೇಲೆ ಹಾಕ್ತೀರ ಅಂದರೆ ಕ್ಯಾಲಿಬ್ರೇಟೆಡ್ ಪ್ಲೈವುಡೇ ಆಗಿರಬೇಕು. ಸ್ವಲ್ಪ ಅನ್ಇವನ್ ಸರ್ಫೇಸ್ ಆದ್ರೂ ಅದು ಸರಿಗೆ ಹಿಡ್ಕೊಳ್ಳಲ್ಲ, ಮುಂದೆ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ತುಂಬ ಇರುತ್ತೆ. ಆ ರೀತಿ ಇದ್ದಲ್ಲಿ ಪ್ಲೈವುಡ್ ಮೇಲ್ಗಡೆ ನೀವು six M M H D H M R sheet ಸಿಗುತ್ತೆ, ಎಮ್ ಡಿ ಎಫ್ ಶೀಟ್ ಏನು ಬರುತ್ತೆ H D H M R ಗ್ರೇಡ್ದು, ಅದನ್ನು ಹಾಕಿ ಅದ್ರ ಮೇಲ್ಗಡೆ ಪೇಸ್ಟಿಂಗ್ ಮಾಡಬೇಕು. ಅಥವಾ ನೀವು direct H D H M R eighteen M ಎಮ್ದು ತೊಗೊಂಡು ಅದ್ರ ಮೇಲ್ಗಡೆ ನೀವು ಅಕ್ರಲಿಕ್ ಫಿನಿಶ್ ಇರೋದು ಕೂಡ ನೀವು ಮಾಡ್ಕೋಬೋದು. ಇನ್ನು ಇಂಟೀರಿಯರ್ ಅಂತ ಬಂದರೆ ನಿಮಗೆ ತುಂಬ ಇನ್ನೊಂದು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುವಂಥದ್ದು ceiling. P O P false ceiling ಇದೆ. ಈಗೀಗ ಪಿ ಒ ಪಿಯಿಂದ P V C false ceiling ಬರ್ತಾ ಇದೆ. ಅದೇ ರೀತಿ W P C false ceiling ಕೂಡ ಬರ್ತಾ ಇದೆ. ಈ ಈ P V C false ceiling ಹಾಗೂ W P C false ceiling ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಬಂದು P V C false ceiling ನೀವು ನೋಡ್ಬೋದು, ರೆಡಿಮೇಡ್ ಟೆಕ್ಸ್ಚರ್ಸ್ ಇರುತ್ತೆ. ಇದರಲ್ಲೂ ಸಾಕಷ್ಟು ಆಪ್ಷನ್ಸ್ ಬರುತ್ತೆ ನಿಮಗೆ. ಇದನ್ನು ಡೈರೆಕ್ಟಾಗಿ ನೀವು ಯಾವ ರೀತಿ ಬೇಕೋ ಆ ರೀತಿ ಮೇಲ್ಗಡೆ ಕಟ್ ಮಾಡಿ ಮೇಲ್ಗಡೆ ನೀವು ಸೀಲಿಂಗಲ್ಲಿ ಅಡಾಪ್ಟ್ ಮಾಡ್ಕೋಬೋದು ಅಥವಾ ಇನ್ಸ್ಟಾಲ್ ಮಾಡ್ಕೊಂಬಿಡ್ಬೋದು ಚಾನಲ್ಸ್ ಮೇಲ್ಗಡೆ. ಪಿ ವಿ ಸಿದು ಏನಿರುತ್ತೆ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇರುತ್ತೆ. ನೀವು ನೋಡ್ಬೋದು ಸೆಕ್ಷನ್ನು ನೋಡಿ, ಈಸಿಯಾಗಿ ಬ್ರೇಕ್ ಆಗುತ್ತೆ. ಬಟ್ ಇದು ಏನು ನಿಮಗೆ ಸೀಲಿಂಗಲ್ಲಿ ಯೂಸ್ ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ವಾಲಲ್ಲಿ ಹಾಕಬೇಕಾದ್ರೆ ಸ್ವಲ್ಪ ಅವಾಯ್ಡ್ ಮಾಡಿ, ವಾಲಿಗೆ ಕೂಡ ಹಾಕ್ಬೋದು ಇದು ಆಪ್ಷನ್ನು, ಬಟ್ ಅಷ್ಟು ನಿಮಗೆ ಸ್ಟ್ರೆಂತ್ ಇರೋದಿಲ್ಲ ಇದು ಪಿ ವಿ ಸಿ. ಸೊ ಇದನ್ನು ಬಜೆಟ್ ವೈಸಲ್ಲಿ ನೋಡ್ತಿರ್ಬೇಕಾದ್ರೆ ತುಂಬ ಒಳ್ಳೆ ಆಪ್ಷನ್ ಬಾತ್ರೂಮ್ಸಿಗೆ ಯೂಸ್ ಮಾಡಲಿಕ್ಕೆ ಅಥವಾ ಹಾಲಲ್ಲಿ ಅಥವಾ ನೀವು ಯಾವ್ದಾದ್ರು ಕಮರ್ಷಿಯಲ್ ಸ್ಪೇಸ್ಗೆ ಹಾಕ್ಕೊತೀರಾ ಅಂತಂದರೆ ಬಜೆಟಲ್ಲಿ ನಿಮಗೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಪಿ ಒ ಪಿಯಲ್ಲಿ ಏನಾಗುತ್ತೆ, ನೀವು ಪಿ ಒ ಪಿ ಮಾಡಿಸಿದ ಮೇಲೆ ಅದ್ರ ಮೇಲ್ಗಡೆ ಮತ್ತೆ ಎರಡು ಕೋಟ್ ವಾಲ್ ಕೇರ್ ಆಗಬೇಕು, ವಾಲ್ ಕೇರ್ ಆಗಿ ಮತ್ತೆ ಪ್ರೈಮರು, ಅದ್ರ ಮೇಲ್ಗಡೆ ಎರಡು ಕೋಟ್ ಪೇಂಟ್ ಆಗಬೇಕು. ಇದು ಎಲ್ಲನೂ ಅವಾಯ್ಡ್ ಆಗಿಬಿಡುತ್ತೆ ನಿಮಗೆ. ಡೈರೆಕ್ಟ್ ಫಿನಿಶಿಂಗ್ ಇರೋದ್ರೆ ಬರೋದ್ರಿಂದ ಅದು ಕಂಪ್ಲೀಟಾಗಿ ನೀವು ಅವಾಯ್ಡ್ ಆಗುತ್ತೆ. ಇನ್ ಕೇಸ್ ನೀವು ಇದನ್ನು ಹಾಕ್ಸಿದಾಗ ಲಾರ್ಜರ್ ಸ್ಪೇಸಲ್ಲಿ ಹಾಕ್ಸಿದ್ದೀರಾ ಅಂದರೆ ನೀವು ಪೇಂಟರ್ಗೆ ಹೇಳ್ಬೋದು, ಸೀಲಿಂಗಲ್ಲಿ ಏನು ಮಾಡೋವಂಥ ಕೆಲಸಗಳು ಇರೋದಿಲ್ಲ, ಸೊ ಲೇಬರ್ ಕಾಸ್ಟಲ್ಲಿ ನೀವು ನೋಡಿ ಕನ್ಸಿಡರ್ ಮಾಡಿ ತಗೊಳ್ಳಿ ಅಂತ ನೀವು ರಿಕ್ವೆಸ್ಟ್ ಮಾಡ್ಬೋದು. ಸೊ ಇದು ಪಿ ವಿ ಸಿದಾಯಿತು. ಇನ್ನು ನೀವು ಡಬ್ಲ್ಯೂ ಪಿ ಸಿಗೆ ಬರೋದಾದರೆ ಇದು ಕೂಡ ಹಾಲೋ ಸೆಕ್ಷನ್ನೇ ಇರುತ್ತೆ.
ಬಟ್ ಸ್ವಲ್ಪ ಡಿಫ್ರೆನ್ಸ್ ಏನಂದರೆ ಇದು ಡಬ್ಲ್ಯೂ ಪಿ ಸಿ ಅದಕ್ಕಿಂತ ಸ್ವಲ್ಪ ನಿಮಗೆ ಚೆನ್ನಾಗಿರುತ್ತೆ ಸ್ಟ್ರೆಂತಲ್ಲಿ. ಅಷ್ಟು ನೀವು ಇದನ್ನು ಪ್ರೆಷರ್ ಹಾಕ್ತೀರಾ ಅಂದರೂ ಅಷ್ಟು ಈಸಿಯಾಗಿ ಮುರಿಯೋದಿಲ್ಲ. ಸ್ವಲ್ಪ ಇದಕ್ಕಿಂತ ಇದು ಬೆಟರ್ ಕ್ವಾಲಿಟಿಯಲ್ಲಿ ಬರುತ್ತೆ. ನೀವು ಪಿ ಒ ಪಿ ಆದರೂ ಮಾಡಿಸಿ, ಡ ಪಿ ವಿ ಸಿ ಆದರೂ ಮಾಡಿಸಿ, ಡಬ್ಲ್ಯೂ ಪಿ ಸಿ ಆದರೂ ಮಾಡಿಸಿ, ಒಂದು ಯಾವುದ್ರ ಬಗ್ಗೆ ಗಮನ ಹರಿಸ್ಬೇಕಂದ್ರೆ ಚಾನಲ್ಸು ಮೇಲೆ ಹಾಕ್ತಕ್ಕಂಥ ಚಾನಲ್ಸು ಸ್ಟ್ರೆಂತ್ ಚೆನ್ನಾಗಿರಬೇಕು. ಸ್ಟ್ರೆಂತ್ ಇರುವಂಥ ಚಾನಲ್ಸ್ ಹಾಕಿಲ್ಲ ಅಂದರೆ ನೀವು ನೋ ಕೆಲವೊಂದು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿರ್ತೀರ, ಪಿ ಒ ಪಿ ಕಿತ್ಕೊಂಡು ಬೀಳ್ತಾ ಇರೋದು, ಆ ರೀತಿ ಆಗುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಚಾನಲ್ಸ್ ಹಾಕ್ತಿರ್ಬೇಕಾದ್ರೆ ಸ್ವಲ್ಪ ಆದಷ್ಟು ಹತ್ತತ್ರ ಹಾಕ್ಕೊಂಡ್ರೆ ತುಂಬ ಬೆಟರು. ಸ್ವಲ್ಪ ದೂರ ದೂರ ಮಾಡೋದ್ರಿಂದ ಅದಕ್ಕೆ ಸಪೋರ್ಟು ಕಡಿಮೆ ಆಗ್ತಾ ಹೋಗುತ್ತೆ ಬೋರ್ಡಿಗೆ. ಸ್ವಲ್ಪ ಹತ್ತತ್ರ ಮಾಡಿ ನೋಡಿಕೊಂಡು. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಇವತ್ತು ಒಂದು ಒಂದಷ್ಟು ಸ್ವಲ್ಪ ಅಂಶಗಳ ಬಗ್ಗೆ ಅಷ್ಟೇ ಕವರ್ ಮಾಡಿದ್ದೀನಿ. ಇನ್ನೂ ಇಂಟೀರಿಯರ್ಸಲ್ಲಿ ಸಾಕಷ್ಟಿದೆ ನಿಮಗೆ. ಇನ್ನು ನಾನು ಆ್ಯಕ್ಚುಲಿ ನಿಮಗೆ ಸ್ಲೈಡಿಂಗ್ ವಾರ್ಡ್ರೋಬ್ ಬಗ್ಗೆ ಹೇಳಿಲ್ಲ. ಇನ್ನು ಸ್ಲೈಡಿಂಗ್ ವಾರ್ಡ್ರೋಬ್ದು ಹಾರ್ಡ್ವೇರ್ಸ್ ಆಗಿರ್ಬೋದು, ಅಥವಾ ಅದಕ್ಕೆ ಯಾವುದು ನಾರ್ಮಲ್ ಪ್ಲೈ ಯೂಸ್ ಮಾಡಬೇಕಾ, ಬ್ಲಾಕ್ ಬೋರ್ಡ್ಸ್ ಯೂಸ್ ಮಾಡಬೇಕಾ, ಅದ್ರ ಫಿನಿಶಿಂಗ್ ಹೇಗಿರುತ್ತೆ, ಏನು ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡ್ಬೇಕಾದ್ರೆ ಏನು ಗಮನ, ಇನ್ನು ಯಾವ ಅಂಶಗಳೆಲ್ಲ ಗಮನ ಹರಿಸ್ಬೇಕು. ಸ್ಲೈಡಿಂಗ್ ವಾರ್ಡ್ರೋಬ್ ಒಂದು ಕಡೆ ಆದರೆ ಸ್ಲೈಡಿಂಗ್ ವಾರ್ಡ್ರೋಬ್ ಬಿಟ್ಟು ಪ್ಲೈವುಡ್ ಯಾವ್ದು ಸೆಲೆಕ್ಷನ್ ಮಾಡಬೇಕು, ಬ್ಲಾಕ್ ಬೋರ್ಡ್ ಎಲ್ಲಿ ಹಾಕಬೇಕು. ಪ್ಲೈವುಡ್ಗೆ ಎಲ್ಲರೂ ಹೇಳ್ತಾರೆ ಸೆವೆನ್ ಒನ್ ಜೀರೋ ಹಾಕಬೇಕಾ, ಬಾಯ್ಲಿಂಗ್ ವಾಟರ್ ಪ್ರೂಫ್ ಹಾಕಬೇಕಾ, ಬಿ ಡಬ್ಲ್ಯೂ ಆರ್ ಹಾಕಬೇಕಾ. ಇದೆಲ್ಲ ಕನ್ಫ್ಯೂಷನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೀನಿ. ಒಂದು ತುಂಬ ಸಣ್ಣ ಈಸಿಯಾಗಿರೋ ಮೆಥಡ್ ಹೇಳ್ಕೊಡ್ತೀನಿ ಪ್ಲೈವುಡ್ ಹೇಗಿದೆ ಅಂತ ಕಂಡುಹಿಡಿಲಿಕ್ಕೆ. ಅದನ್ನೊಂದು ನೀವು ಮಾಡಿದರೆ ಸಾಕು, ಟೆಸ್ಟು ತುಂಬ ಈಸಿಯಾಗಿ ಅದೇನು ಸೈಟಲ್ಲಿ ನೀವು ಪರ್ಫಾರ್ಮ್ ಮಾಡುವಂಥದ್ದು ಇದು. ಇದ್ರ ಬಗ್ಗೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಲೈಟಿಂಗ್ ಕೂಡ ಇಂಟೀರಿಯರಲ್ಲಿ ಒಂದು ಅತಿ ಮುಖ್ಯವಾದ ಭಾಗ. ಲೈಟಿಂಗ್ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವು ಇಂಟೀರಿಯರ್ ಏನು ಮಾಡಿಸಿದ್ರು ವೇಸ್ಟ್ ಆಗುತ್ತೆ. ಸೊ ಲೈಟಿಂಗ್ಸ್ ಯಾವ ರೀತಿ ಕೊಡಬೇಕು ನೀವು ಬಿಲ್ಡಿಂಗಿಗೆ, ಯಾವ ರೀತಿ ಎಷ್ಟು ಏರಿಯಾ ಇದ್ದರೆ ಎಷ್ಟು ಪ್ಲ್ಯಾನ್ ಮಾಡಬೇಕು ಅನ್ನುವಂಥದ್ದನ್ನು ನೆಕ್ಸ್ಟ್ ಬರ್ತಕ್ಕಂಥ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಕವರ್ ಮಾಡ್ತಾ ಹೋಗ್ತೇನೆ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ಹೇಳಬೇಕಂದ್ರೂ ಕಷ್ಟ ಆಗುತ್ತೆ. ಸೈಟ್ ವರ್ಕ್ ನಡೀತಿರ್ಬೇಕಾದ್ರೆ ಸೈಟಲ್ಲೇ ನಿಮಗೆ ವಿಡಿಯೋ ಮಾಡಿ ಅಲ್ಲಿದು ಲೈವ್ ಆಗೇ ತೋರಿಸ್ಕೊಡ್ತೇನೆ. ಸೊ ಇದಾಗಿತ್ತು ಇವತ್ತಿನ ಇಂಟೀರಿಯರ್ಸ್ ಬಗ್ಗೆ ಮಾಹಿತಿ. ಇದೇ ರೀತಿ ನಿಮ್ಮ ಮನೆಗೆ ಕಟ್ಟಲು ಬೇಕಾಗುವ ಎಲ್ಲ ಮಾಹಿತಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಒಳ್ಳೆ ರೀತಿಯಾದಂಥ ಪ್ರಾಕ್ಟೀಸಸ್ನ ತೋರಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ. ಧನ್ಯವಾದಗಳು.